Hi, hello. CBSE class 10 Kannada 2024-25, 2024-25ರ ಸಾಲಿನ ಸಿರಿಗನ್ನಡ COURSE A. ಅತಿ ಹೆಚ್ಚು ಅಂಕ ಗಳಿಸಬೇಕೆ ನಿಮ್ಮ ವಿದ್ಯಾರ್ಥಿಗಳು ಅಥವಾ ನಿಮ್ಮ ಮಕ್ಕಳು? 100ಕ್ಕೆ 100 ಅಂಕ ಬೇಕೆ ಕನ್ನಡದಲ್ಲಿ? ಹಾಗಿದ್ದಲ್ಲಿ ಒಂದೇ ಪುಸ್ತಕ, ಪರೀಕ್ಷಾ ಸುಗಮ, ನಿಮ್ಮ ಪರೀಕ್ಷೆ ಸುಗಮವಾಗಿರುತ್ತದೆ, ನಿಮ್ಮ ಕೈಗೆ ಸಿಗಲಿದೆ. ಯಾವಾಗ? ಅತಿ ಶೀಘ್ರದಲ್ಲಿಯೇ. ನೋಟ್ಸ್ ಪ್ಲಸ್ ಗ್ರಾಮರ್, ಮಾದರಿ ಪ್ರಶ್ನೆ ಪತ್ರಿಕೆಗಳು ಒಂದೇ ಪುಸ್ತಕದಲ್ಲಿ, ಮಾಡೆಲ್ ಕ್ವಶನ್ ಪೇಪರ್. ಹಾಗಿದ್ರೆ ಮತ್ತೊಂದೇನು? ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ, ಹೊಚ್ಚ ಹೊಸದಾಗಿ ಸಿದ್ಧವಾಗಿರುವಂಥ ವ್ಯಾಕರಣ ಸಿಂಗಾರ ಪುಸ್ತಕ CBSEಯಿಂದದು. ಹೋದ ವರ್ಷ, ಈ ಕಳೆದ ವರ್ಷದ ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕವನ್ನು ಗಳಿಸಿಕೊಟ್ಟಿದೆ ವಿದ್ಯಾರ್ಥಿಗಳಿಗೆ. ಹಾಗಾಗಿ ಇದನ್ನು ನೀವು ತೆಗೆದುಕೊಂಡ್ರೆ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಶಾಲಾ ವಿದ್ಯಾರ್ಥಿಗಳು ಅಥವಾ ಶಿಕ್ಷಕರು ಈ ವರ್ಷದಲ್ಲಿ ತೆಗೆದುಕೊಂಡ್ರೆ ಇನ್ನೊಂದು ರೀತಿಯಲ್ಲಿ ನಿಮಗೆ ಅವಕಾಶ ಇರುತ್ತದೆ. ಯಾವುದು? PDF and Word file question paper ತೆಗೆದುಕೊಳ್ಳುವುದರಲ್ಲಿ ತಗೊಳ್ಬಹುದು. ಈ ವರ್ಷ ನೀವು ಪುಸ್ತಕ ನಿಮ್ಮ ಮಕ್ಕಳಿಗೆ ಕೊಡಿಸಿದಲ್ಲಿ ಅಥವಾ ನೀವು ಹೊಸದಾಗಿ ಈ ವರ್ಷ ಕೊಂಡಲ್ಲಿ, ಇದೆಲ್ಲವನ್ನು ನೀವು ಮಾಡಬೇಕಂದ್ರೆ ಪುಸ್ತಕ ಮತ್ತು ಪ್ರಶ್ನೆ ಪತ್ರಿಕೆಗಳಿಗಾಗಿ ಸಂಪರ್ಕಿಸಿ. ಎಲ್ಲಿ? ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಅಂಕ 100ಕ್ಕೆ 100. ಏಕೆಂದರೆ 2024ರ ಸಾಲಿನಲ್ಲಿ ವ್ಯಾಕರಣ ಸಿಂಗಾರ ಪುಸ್ತಕ ಮಕ್ಕಳಿಗೆ 100ಕ್ಕೆ 100 ಅಂಕವನ್ನು ತಂದುಕೊಟ್ಟಿದೆ. ಪ್ಲಸ್ ಪ್ರಶ್ನೆ ಪತ್ರಿಕೆಗಳು 100ಕ್ಕೆ 100 ಅಂಕ, ಪೇಜ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಯಾವುದೇ ರೀತಿಯ ಮೋಸ ಇಲ್ಲ. 100ಕ್ಕೆ 100. ಯಾಕಂದ್ರೆ ಹೊಸ ಪುಸ್ತಕ ಇದು, ಹೊಸ ಮಾಡೆಲ್ ಪ್ರಶ್ನೆ ಪತ್ರಿಕೆಗಂತಾನೆ ಸಿದ್ಧಪಡಿಸಿರುವ ಪುಸ್ತಕ ಇದು. ಇನ್ನು 10-15 ವರ್ಷ ಈ ಪುಸ್ತಕದ ಬಗ್ಗೆ ಯೋಚನೆ ಇಲ್ಲದೆ 100ಕ್ಕೆ 100 ಅಂಕ ಬರುತ್ತಾನೆ ಇರುತ್ತದೆ. ಬೇಗ ಬೇಗನೆ ಸಂಪರ್ಕಿಸಿ. Notes plus model question paper plus ವ್ಯಾಕರಣ ಪುಸ್ತಕಕ್ಕಾಗಿ ಬೇಗ ಬೇಗನೆ ಸಂಪರ್ಕಿಸಿದ್ರೆ ನೀವು ಬೇಗ ಬೇಗನೆ ಕೊಂಡುಕೊಳ್ಳಿ. ಯಾಕಂದರೆ ಸಮಯ ಕಡಿಮೆ ಇರುತ್ತದೆ, ಅತಿ ಶೀಘ್ರದಲ್ಲೇ ನಿಮಗೆ ಸಿಗಲಿದೆ. ಪುಸ್ತಕಕ್ಕಾಗಿ ಸಂಪರ್ಕಿಸಿ, ಪ್ರಶ್ನೆ ಪತ್ರಿಕೆಗಾಗಿ ಸಂಪರ್ಕಿಸಿ ಆ್ಯಂಡ್ ಪ್ಲಸ್ ನೋಟ್ಸಿಗಾಗಿ ಸಂಪರ್ಕಿಸಿ. ಬೇಗನೆ 100ಕ್ಕೆ 100 ಅಂಕ ಬಂದೇ ಬರುತ್ತದೆ. ವಂದನೆಗಳು, ನಮಸ್ಕಾರ. ಅದು ಎಲ್ಲಿ? ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಮಾತ್ರ ಸಿಗುತ್ತದೆ, ಬೇರೆ ಎಲ್ಲಿ ನಿಮಗಿದು ಸಿಗ್ಲಿಕ್ಕಿಲ್ಲ. ಈ ಎಲ್ಲ ಚಾನ್ಸ್ ಸಿಗುವುದು ಎಲ್ಲಿ? ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ. ನೀವೆಲ್ಲರೂ ಎಲ್ಲಿಗೆ ಹೋಗಬೇಕು? ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಹೋಗಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಮಸ್ಕಾರಗಳು.